ವರ್ಷದಿಂದ ಕಷ್ಟಪಟ್ಟು ಯಾವತ್ತೂ ಇದು ಮಾಡಿರ್ಲಿಲ್ಲ. ಒಂಬತ್ತು ವರ್ಷದಲ್ಲಿ ಅವನನ್ನ ಕರ್ಕೊಬಂದು ಒಂಬತ್ತು ತಿಂಗಳು ಮಗುನಲ್ಲಿ ಈ ಜಾಗ ಕರ್ಕೊಬಂದು ಬಿಟ್ಟ ಮೇಲೆ ಆವಾಗ ಅನ್ನ ಊಟ ಆಗ್ಲಿ ಏನೇ ಆಗ್ಲಿ ಏನೂ ಸುಧಾ ಅವನು ಮುಟ್ತಾನೆ ಅಲ್ಲ. ಒಂದ್ ಕಡೆ ಮಿಕ್ಸಿಲಿ ಅನ್ನ ಹಾಕಿ ಒಂದ್ ಕಡೆ ನೀರು ಜೊತೆಯಲ್ಲಿ ಇಟ್ಕೊಂಡು ಒಂಥರ ಈ ಗಂಜಿಯನ್ನ ಕುಡಿಸ್ತೀವಲ್ಲ ಹಂಗ್ ಕುಡ್ಸೋವು, ಅದನ್ನು ಉಗ್ಗಿಯವನು.
ನಿಮ್ಮ ಪಾಪ ಹೆಣ್ಣಾಗ್ಲಿ
ಆಗ ಇದನ್ ಮಾಡಿ ತಿನ್ಸದ ಮೇಲೆ ಅಮ್ಮನ ಹೆಸರು ಹೇಳಿ ಬಂದು ಅನ್ನದಾನ ಮಾಡಿ ಇದ್ ಮಾಡೋದ್ಮೇಲೆ ಇವಾಗ ಚೆನ್ನಾಗಿ ಊಟ ಮಾಡ್ತಾನೆ, ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಎಲ್ಲ ಒಂದ್ ರೀತಿಲಿ ಗೆಲುವಾಗಿದ್ದಾನೆ. ಮೂರ್ ಮೂರ್ ದಿನಕ್ಕೂ ಹುಷಾರ್ ತಪ್ಪೋದು, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು, ಪ್ರತಿ ಒಂದ್ರಲ್ಲೂ ತುಂಬಾ ಕಷ್ಟಪಟ್ಟಿದ್ದೆ. ಇವತ್ತು ಇಲ್ಲಿಗೆ ಬಂದ್ಮೇಲೆ ಎಷ್ಟ್ ಸರಿ ಬಂದಿದ್ದೀನಿ ಅಂತ ಗೊತ್ತಿಲ್ಲ. ಇವತ್ತು ಎಲ್ಲ ಕುಟುಂಬ ಸಮೇತರು ತುಂಬಾ ಆರೋಗ್ಯವಾಗಿ ಅನ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಿ ನಡೀತಾ ಇದೆ. ಇವತ್ತು ನಮ್ಮ ಮಳಮಯ್ಯರು ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂದಿದ್ರು, ಅದನ್ನ ಮಾಡಿದ್ರು. ಅದಕ್ಕೋಸ್ಕರ ಅಮ್ಮನ್ಗೆ ಹರಕೆ ತೀರ್ಸಕ್ಕೆ.
ಯಾವ ಊರು ಯಾವ ಊರು ನಿಮ್ಮದು?
ನಮ್ದು ಪುಟ್ಟಣ್ಣ ಕಣಗಾಲು, ಮೈಸೂರು ಡಿಸ್ಟಿಕ್.
ಒಂದ್ಸರಿ ಇನ್ನ ಅಮ್ಮ ಅಮ್ಮ ನೀವು ದೊಡ್ಡರಿಗೆ ಕೆಲಸ ಮಾಡಲೇಬಾರ್ದಮ್ಮ, ಯಾವತ್ತೂ ಮಾಡಬಾರ್ದು. ಯಾರು ಕೇಳಮ್ಮ, ಕೇಳಿಲ್ಲಿ.
ಕಾಲೂರಿ ಮೈಯೂರಿ ಸಹ.
ನೀನು ಯಾವತ್ತು ಯಾವನಿಗೂ ಕಾಲು ಬೀಳ್ಬೇಡ, ಯಾವನಿಗೂ ಕಾಲು ಬೀಳ್ಬೇಡ. ನಿನ್ನ ವಯಸ್ಸಾಗ ಯಾವ ಬಳಿ ಮಗನ ಆರೋಗ್ಯ ಇರಲ್ಲ, ಈಗೆಲ್ಲ ರೋಗ ಐವತ್ತು ದಾಟ್ರಿ ಕಂಪ್ಲೀಟ್. ಈಗ ಸುಮ್ಮನಿರು.
ಕಾಲೂರಿ ಬಂದ್ಬಿಟ್ಟು
ಕಾಲೂರಿ ಬಂದರೆ ತಾಯಿ ನಮ್ಮನ್ನು ತೇರ್ತ ಕೂಡ ಯಂತ್ರಕ್ಕೆ ಏನು ಬರಲ್ಲ ನೋಡಿ. ಬಡಬಗ್ಗರಾದರೆ ಫೋಟೋ ತಗೊಳ್ಳೋ ಶಕ್ತಿ ಇಲ್ಲ ಅಂದರೆ, ಕಟಕ ತಗೊಳಕ್ಕಾಗಲ್ಲ ಅಂದರೆ ಒಂದು ಸ್ಟಿಕ್ಕರ್ ತಗೊಂಡೋಗಿ ಗಾಡಿ ಗಣಿಸ್ಕೊಳ್ಳಿ, ಗಡಿ ಎರಟಂಗೆ ಚಂಬಲ್ ನೀರು ತಗೊಳ್ಳಿ, ಅರ್ಥ ಆಗತ್ತಾ? ತುಂಬಿ ಚಂಬಲ್ ನೀರು ತಗೊಳ್ಳಿ, ಒಳಗೆ ಒಂದು ದನಿ ಅಮ್ಮನ ತೇರ್ ತಗೊಂಡೋಗಿ ಬಾಟ್ಲಿ ಹತ್ತು ರೂಪಾಯಿ ಕೊಟ್ಟು ಬಾಟ್ಲಿ ಉಳಿಯಲ್ಲ ಕೊಳ್ಳಿ, ಸ್ವಲ್ಪ ತೇರ್ ತಾಕೊಳ್ಳಿ ಅಮ್ಮಂದ, ಸ್ವಲ್ಪ ತುಂಬಿ ಚಂಬಳಿಕೆ ನೀರೊಳಗೆ ಸ್ವಲ್ಪ ತೇರ್ ತಾಕೊಳ್ಳಿ. ನೀರನ್ನ ತೀರ್ಥ ವ್ಯರ್ಥ ಮಾಡಬೇಡಿ, ಮತ್ತೆ ಬೇಕಾಗ್ತದೆ. ಅಲ್ಲಿ ಕುಂಕುಮ ಇರುತ್ತೆ, ಸ್ವಲ್ಪ ಕುಂಕುಮ ಹಾಕಿ, ಸ್ವಲ್ಪ ಕುಂಕುಮ ಸ್ವಲ್ಪ ತೀರ್ಥ ಹಾಕಿ ಬೇವಿನ ಸೊಪ್ಪು ತಗೊಳ್ಳಿ. ನಿಮ್ಮ ಮನೆ ಒಂದು ವೇಳೆ ಆಗಿದ್ರೆ, ನಿಮ್ಮ ಕಟಕದ ಶಕ್ತಿ ಇಲ್ಲ ಅಂದರೆ, ಮನೆಗೆ ಒಂಥರ ಆಗಿದ್ರೆ ತಗೊಂಡೋಗಿ ಅದನ್ನು ಕೆಂಪು ಮಾಡ್ಕೊಂಡು ನಿಮ್ಮ ಮನೆ ಮೂಲ ಮೇಲೆ ಉಗ್ಗಿರೆ ಯಾವ್ದು ತೊಂದರೆ ಆಗಲ್ಲ. ನೆನಪಿರ್ಲಿ ನಿಮಗೆಲ್ಲ, ಆಗುತ್ತಾ? ಅಮ್ಮ ನೀನು ಮಾಡು, ತಲೆ ಕೆಡಿಸ್ಕೊಬೇಡ. ಇನ್ನು ಗೌಡ್ರ.
ನಿಮಗೆ ಆಗಲಿ.